ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 Sir, Ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಮೊದಲು 19 ರೀ.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕನೇ ಓನರ್.
ಎಷ್ಟಣ್ಣ?
ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು? ಹಲೋ.
ಹಾಂ, ಹೇಳ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ರೀ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ, ಕ್ಯಾಶ್ ಕೊಡ್ಬೋದು, ಕ್ಲಿಯರ್ ಮಾಡ್ಕೊಡ್ತೀವಿ ರೀ.
ಓನರ್ ಎಷ್ಟು ಗಾಡಿ?
Fourth owner.
Fourth owner.
ಹಾಂ.
ಫೀಚರ್ಸ್ ಏನೇನ ಗಾಡಿದು ಒಳಗಡೆ?
ಏನಿಲ್ಲ, ಎಲ್ಲ ಕ್ಲಿಯರ್ ಐತಿ.
ಅಲ್ಲ, power window, power steering, AC system?
ಹಾಂ, ಎಲ್ಲ ಸಿಸ್ಟಮ್ ಐತಿ.
ಎಲ್ಲ ಬರ್ತದೆ?
ಹಾಂ.
7 ಸೀಟರ್ ಗಾಡಿನಾ?
ಹಾಂ.
ಎಲ್ಲೂ ಡೆಂಟು ಕ್ರಾಚಸ್ಸು ಹತ್ರ ಏನಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹಾಂ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಸಿಂದಗಿ.
ಸಿಂದಗಿ?
ಹಾಂ ರೀ.
ಅಲ್ಲಿ ಲೋಕಲ?
ಹಾಂ ರೀ, ನೀವು ಎಲ್ಲಿಂದ ಮಾತಾಡೋದು?
ಒಂದು ಮೈಸೂರಣ್ಣ.
ನಿಮ್ಗೆ ಹೆಂಗೆ ಗೊತ್ತಿದು ಗಾಡಿ ಸೇಲ್ ಮಾಡೋದು?
ಕಳಿಸಿದ್ರಲ್ಲ ಫೋಟೋ.
ನಾವು ಕಳಿಸಿದ್ದೇವೆ?
ಹಾಂ, ವಾಟ್ಸಪ್ಪಲ್ಲಿ.
ಗ್ರೂಪಿಗೆ ಹೋಗಿದೆ ಅದು.
ಅದಕ್ಕೆ ಫೋನ್ ಮಾಡಿದ್ವಿ, ಇಲ್ಲ ನಾವೇನಕ್ಕೆ ಮಾಡೋಣ.
ಹಾಂ ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಸಿಂದಗಿ ಐತ್ರಿ, ಸಿಂದಗಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
11 ಹೇಳಿದೆ ರೀ.
11.5?
11 11 ಹೇಳಿ.
11 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಇದು 10 ತನಕ ಕೊಡ್ತೀವಿ ನೋಡ್ರಿ ಲಾಸ್ಟ್.
10 ಲಕ್ಷ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಮ್ಮ ಚಾನಲ್ಗೆ.
ಹಾಂ ರೀ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಆಯ್ತು ಆಯ್ತು.